Hi friends, welcome to Kannada moral stories. ನನ್ನ ಹೆಸರು ಸತೀಶ್. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದೆ. ಕೈ ತುಂಬ ಸಂಬಳ ಸಿಗ್ತಾ ಇತ್ತು. ನಾವು ಬಡವರೇನಲ್ಲ, ಶ್ರೀಮಂತರೇ ಆಗಿದ್ವು. ಒಮ್ಮೆ ನಾನು ಕೆಲಸದಿಂದ ಮನೆಗೆ ಬೇಗ ಬಂದಿದ್ದೆ. ಆಗ ದಾರಿಯಲ್ಲಿ ಕಸದ ರಾಶಿಯಲ್ಲಿಂದ ಬ್ರೆಡ್ಗಳನ್ನು ಆರಿಸಿಕೊಳ್ತಾ ಇದ್ದ ನನ್ನ ಮಗನನ್ನು ನೋಡಿ ನನಗೆ ಶಾಕ್ ಆಗಿತ್ತು. ಮನೆಗೆ ಬಂದಾಗ ಮನೆಯ ವಾತಾವರಣ ನೋಡಿ ನನ್ನ ಜೀವವೇ ಹೋದಂತಾಗಿತ್ತು. ಅಮ್ಮ, ನನಗೆ ತುಂಬಾ ಹಸಿವಾಗ್ತಿದೆ, ನನಗೆ ಸ್ವಲ್ಪ ಹಾಲು ಕೊಡು ಎಂದು ನನ್ನ ಚಿಕ್ಕ ಮಗು ನಿದ್ದೆಯಿಂದ ಎದ್ದು ಕೇಳ್ತಿದ್ದ. ನನ್ನ ಹೆಂಡತಿ ನನ್ನನ್ನು ನೋಡಿ ಭಯಪಡುತ್ತಾ ಗಾಬರಿಯಾಗಿ, ನಾನು ಹಾಲು ತರ್ತೀನಿ, ನೀನು ಮಲಗು ಅಂತ ಹೇಳ್ತಾಳೆ. ನನ್ನ ಮಗು ನನ್ನನ್ನೇ ನೋಡ್ತಾ ಇತ್ತು. ನಾನು ನನ್ನ ಮಗುವನ್ನು ನನ್ನ ಬಳಿ ಕರೆದೆ. ರಾಜು, ಇಲ್ಲಿ ಬಾ, ಅಮ್ಮ ಹಾಲಿನ ಬಾಟಲನ್ನು ಇಲ್ಲಿಗೆ ತೆಗೆದುಕೊಂಡು ಬರ್ತಾಳೆ, ನಾನು ನಿನಗೆ ಹಾಲು ಕುಡಿಸ್ತೀನಿ ಅಂತ ಹೇಳಿ ನಾನು ನನ್ನ ಮಗುವನ್ನು ಎತ್ತಿಕೊಂಡು ನನ್ನ ಮಡಿಲಿನಲ್ಲಿ ಕೂರಿಸಿಕೊಂಡಿದ್ದೆ. ನನ್ನ ಮಗ ನನ್ನ ಜೊತೆ ತುಂಬಾ ನಗು ನಗುತ್ತಾ ಆಟವಾಡ್ತಾ ಇದ್ದ. ನನ್ನ ಮಗನಿಗೆ ಇನ್ನೂ ಕೇವಲ ಎರಡೇ ವರ್ಷ, ಆದರೆ ಅವನು ತುಂಬಾ ಬುದ್ಧಿವಂತ ಮತ್ತು ತುಂಬಾ ಚುರುಕಾಗಿದ್ದ. ಈಗ ರಾಜು ನನ್ನ ಜೊತೆ ಆಟವಾಡ್ತಾ ಇದ್ದ. ನನ್ನ ಹೆಂಡತಿ ಸಂಧ್ಯಾ ಹಾಲಿನ ಬಾಟಲನ್ನು ಮಂಚದ ಮೇಲೆ ಇಟ್ಟಿದ್ಲು. ಅದನ್ನು ನೋಡಿದ ರಾಜು, ಅಮ್ಮ ನನಗೆ ಹಾಲಿನ ಬಾಟಲಿ ಇಲ್ಲೇ ಕೊಡು ಅಂತ ಕೇಳ್ತಾನೆ. ಆಗ ನನ್ನ ಹೆಂಡತಿ, ಇಲ್ಲಿ ಬಾರೋ, ಮೊದಲು ಮಂಚದ ಮೇಲೆ ಮಲಗಿ ನಂತರ ಬಾಟಲಿ ತೆಗೆದುಕೊಂಡು ಹಾಲು ಕುಡಿ ಅಂತ ಹೇಳಿದ್ಲು. ರಾಜು ಮುಖವೆಲ್ಲ ಸಪ್ಪೆಯಾಗಿ ಇಟ್ಟುಕೊಂಡು ನನ್ನ ಮಡಿಲಿನಿಂದ ಎದ್ದು ಹೋಗಿ ಮಂಚದ ಮೇಲೆ ಮಲಗಿಕೊಂಡ. ಅವನು ಈಗ ಬಾಟಲನ್ನು ತೆಗೆದುಕೊಂಡು ಕುಡಿತಾ ಇದ್ದ. ಆಗ ನಾನು ನನ್ನ ಹೆಂಡತಿನ ಕೇಳಿದೆ, ಸಂಧ್ಯಾ, ನೀನು ನನ್ನ ಕೈಗೆ ಬಾಟಲಿ ಕೊಟ್ಟಿದ್ರೆ ನಾನೇ ಮಗುವಿಗೆ ಹಾಲು ಕುಡಿಸ್ತೀನಿ ತಾನೆ. ರಾಜು ನನ್ನ ಹತ್ತಿರ ಆಟವಾಡ್ತಿದ್ದ ಅಂದ್ರೆ ನೀನು ಯಾಕೆ ರಾಜು ನನ್ನ ದೂರ ಕಳಿಸ್ಬಿಟ್ಟೆ? ನನ್ನ ಮಾತು ಕೇಳಿ ಸಂಧ್ಯಾ ನಗುತ್ತಾ, ರೀ, ಅವನು ತುಂಬಾ ತುಂಟ, ಅವನಿಗೆ ಯಾವಾಗ್ಲೂ ಆಟ ಇದ್ರೆ ಸಾಕು. ಆದರೆ ಅವನು ಈಗ ದೊಡ್ಡವನಾಗ್ತಿದ್ದಾನೆ, ಆದ್ದರಿಂದ ಅವನೇ ಸ್ವಂತವಾಗಿ ಹಾಲು ಕುಡಿಯೋದನ್ನ ಕಲ್ತ್ಕೋಬೇಕು. ಅವನು ಬೇಕಂತಲೇ ನಿಮ್ಮ ಹತ್ರ ಆ ರೀತಿ ನಡ್ಕೊಳ್ತಾ ಇದ್ದಾನೆ. ನನ್ನ ಹೆಂಡತಿಯ ಮಾತು ಕೇಳಿ ನಾನು ನಗುತ್ತಾ, ನನ್ನ ಮಗ ನನ್ನ ಜೊತೆ ಸಲಿಗೆಯಿಂದ ಪ್ರೀತಿಯಿಂದ ಆಟವಾಡ್ತಿದ್ರೆ ನನ್ನ ಮುದ್ದಿನ ಮಡದಿಗೆ ಅಸೂಯೆ ಆಗ್ತಾ ಇದೆ ಅನ್ಸುತ್ತೆ. ನನ್ನ ಮಾತನ್ನು ಕೇಳಿ ಸಂಧ್ಯಾ ಕೂಡ ನಗಕ್ಕೆ ಶುರು ಮಾಡಿದ್ಲು. ಮಾರನೆಯ ದಿನ ಬೆಳಿಗ್ಗೆ ನಾನು ಕೆಲಸಕ್ಕೆ ಹೋಗುವ ಮೊದಲು ನನ್ನ ಎಲ್ಲಾ ಸಂಬಳವನ್ನು ಅಮ್ಮನ ಕೈಗೆ ಕೊಟ್ಟಿದ್ದೆ. ಅಮ್ಮ ಮನೆಯ ಎಲ್ಲಾ ಖರ್ಚುಗಳನ್ನು ನಿಭಾಯಿಸುವ ಜವಾಬ್ದಾರಿ ಅವರೇ ತೆಗೆದುಕೊಂಡಿದ್ರು. ಅಮ್ಮ, ನನ್ನ ಎಲ್ಲಾ ಸಂಪಾದನೆ ನಾನು ನಿಮ್ಮ ಕೈಗೆ ಕೊಡ್ತಾ ಇದ್ದೀನಿ, ನೀನೇ ಎಲ್ಲವನ್ನು ನೋಡ್ಕೊಳ್ತೀಯಲ್ಲ, ಆದ್ದರಿಂದ ಸಂಧ್ಯಾಗೆ ಮತ್ತು ಮಕ್ಕಳಿಗೆ ಏನು ಬೇಕೋ ಅದೆಲ್ಲವನ್ನು ನೀನೇ ನೋಡ್ಕೋಬೇಕು ಅಂತ ಹೇಳಿದ್ದೆ. ನಾನು ಸಂಧ್ಯಾಗೂ ಹೇಳಿದೆ, ಸಂಧ್ಯಾ, ನಿನಗೆ ಏನು ಬೇಕೋ ಅದೆಲ್ಲವನ್ನು ಅಮ್ಮನಿಗೆ ಹೇಳಿ ತರಿಸ್ಕೋ ಅಂತ. ನಾನು ಅಮ್ಮ ಮತ್ತು ಸಂಧ್ಯಾಗೆ ಎಲ್ಲವನ್ನು ಹೇಳಿ ಕೆಲಸಕ್ಕೆ ಹೊರಟು ಹೋದೆ. ಆದ್ರೆ ಯಾಕೋ ಸಂಧ್ಯಾಳ ಮುಖದಲ್ಲಿ ತುಂಬಾ ದುಃಖ ಕಾಣಿಸ್ತಾ ಇತ್ತು.
ಸಂಧ್ಯಾ ತುಂಬಾ ಶಾಂತ ಸ್ವಭಾವದ ಹೆಣ್ಣು. ಯಾವಾಗಲೂ ನಗು ನಗುತ್ತಾ ಸಂತೋಷವಾಗಿ ಇರ್ತಾಳೆ. ನನ್ನ ಪ್ರತಿಯೊಂದು ಕಷ್ಟ ಸುಖಗಳಲ್ಲೂ ನನ್ನ ಜೊತೆನೇ ನಿಂತ್ಕೊಂಡಿರ್ತಾಳೆ. ಯಾವುದೇ ಸಮಸ್ಯೆಯಲ್ಲೂ ನನ್ನನ್ನು ಒಂಟಿಯಾಗಿ ಬಿಡೋದಿಲ್ಲ. ನನ್ನ ಎಲ್ಲ ಕೆಲಸಗಳಲ್ಲಿಯೂ ನನಗೆ ಒಳ್ಳೆಯ ಮಾರ್ಗದರ್ಶನ ಕೊಡ್ತಾ ಒಳ್ಳೆಯ ಸಲಹೆಗಳನ್ನು ಹೇಳ್ತಾ ಇದ್ಲು. ಇಲ್ಲಿಯವರೆಗೂ ಸಂಧ್ಯಾ ಇಷ್ಟೊಂದು ಬೇಜಾರಾಗಿ ದುಃಖವಾಗಿ ಇರೋದನ್ನ ನಾನು ಯಾವತ್ತೂ ನೋಡೇ ಇರಲಿಲ್ಲ. ನಾನು ಏನೂ ಹೇಳದೆ ಆಫೀಸ್ಗೆ ಹೊರಟು ಹೋಗಿದ್ದೆ. ಕೆಲಸದ ಮೇಲೆ ತುಂಬಾ ಬ್ಯುಸಿಯಾಗ್ಬಿಟ್ಟಿದ್ದೆ. ಆದರೂ ಪದೇ ಪದೇ ಸಂಧ್ಯಾಳ ಮುಖ ನನಗೀಗ ನೆನಪಾಗ್ತಾ ಇತ್ತು. ಆದ್ದರಿಂದ ಈ ದಿನ ನಾನು ಬೇಗ ಮನೆಗೆ ಹೋಗ್ಬೇಕು, ನನ್ನ ಹೆಂಡತಿಯನ್ನು ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕು. ತುಂಬಾ ಸಮಯವಾಗೋಯ್ತು, ನಾವಿಬ್ರು ಎಲ್ಲೂ ಹೊರಗೆ ಹೋಗ್ಲೇ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ನನ್ನ ಗಂಡ ಯಾವಾಗಲೂ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ, ನನ್ನನ್ನು ಯಾವಾಗಲೂ ಎಲ್ಲೂ ಕರೆದುಕೊಂಡು ಹೋಗೋದೇ ಇಲ್ಲ ಎಂದು ಅವಳು ಅಂದುಕೊಳ್ತಾ ಇರಬಹುದು ಏನೋ. ಅದಕ್ಕಾಗಿಯೇ ಸಂಧ್ಯಾ ಅಷ್ಟೊಂದು ಬೇಸರವಾಗಿ ಡಲ್ಲಾಗಿ ಕಾಣಿಸ್ತಾ ಇರಬಹುದು. ಆದ್ದರಿಂದ ನಾನು ಈ ದಿನ ಖಂಡಿತವಾಗಿಯೂ ನನ್ನ ಹೆಂಡತಿಯನ್ನು ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕು, ಹೊರಗಡೆ ಸುತ್ತಾಡಿಕೊಂಡು ಬರುವಾಗ ಶಾಪಿಂಗಿಗೆ ಕರ್ಕೊಂಡು ಹೋಗ್ತೀನಿ ಅಂದುಕೊಳ್ತಾ ಆಫೀಸ್ಗೆ ರಜೆ ಹಾಕಿ ಮನೆಗೆ ಬಂದು ಬಿಟ್ಟಿದ್ದೆ. ನಾನು ಮನೆಗೆ ಬಂದಾಗ ಅಮ್ಮ ಮನೆಯಲ್ಲಿ ಇರ್ಲಿಲ್ಲ. ಸಂಧ್ಯಾ ಬಟ್ಟೆ ಒಗಿತಾ ಇದ್ಲು. ನನ್ನನ್ನು ನೋಡಿದ ತಕ್ಷಣ ಅವಳ ಮುಖದಲ್ಲಿ ತುಂಬಾ ಸಂತೋಷ ಮತ್ತು ಆಶ್ಚರ್ಯ ಕಾಣಿಸ್ತಾ ಇತ್ತು. ಸಂಧ್ಯಾ ಈಗ ತುಂಬಾ ಸಂತೋಷವಾಗಿ ನನ್ನ ಹತ್ತಿರ ಬಂದು, ಇವತ್ತು ನೀವು ತುಂಬಾ ಬೇಗ ಬಂದ್ಬಿಟ್ಟಿದ್ದೀರಲ್ಲ, ನಿಮ್ಮ ಆಫೀಸಿನಲ್ಲಿ ನಿಮಗೆ ಕೂಡ ಸಮಯ ಕೊಡ್ತಾರಾ ಬೇಗ ಮನೆಗೆ ಹೋಗಲು ಅಂತ ಕೇಳ್ತಿದ್ಲು. ನಾನು ನಗುತ್ತಲೇ, ಹೌದು ಸಂಧ್ಯಾ, ನೀನು ಬೇಗ ಬೇಗ ಕೆಲಸ ಮುಗಿಸಿಕೊಂಡು ರೆಡಿಯಾಗು, ನಾವಿಬ್ಬರು ಈ ದಿನ ಹೊರಗಡೆ ಹೋಗೋಣ, ನಾವು ಊಟ ಕೂಡ ಹೊರಗಡೆ ಮಾಡಿಕೊಂಡು ಬರೋಣ, ಮನೆಯಲ್ಲಿ ಅಡಿಗೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಸಂಧ್ಯಾ ಈಗ ತನ್ನ ಕೆಲಸವನ್ನು ಬೇಗ ಬೇಗ ಮುಗಿಸಲು ಪ್ರಯತ್ನ ಪಡ್ತಾ ಇದ್ಲು. ಆಗ್ಲೇ ನನಗೆ ಕೂಡ ತುಂಬಾ ಹಸಿವಾಗ್ತಾ ಇತ್ತು. ನಾನು ಸಂಧ್ಯಾಗೆ ಹೇಳಿದೆ, ಸಂಧ್ಯಾ, ನನಗೆ ತಿನ್ನಲು ಏನನ್ನಾದರೂ ಸ್ನ್ಯಾಕ್ಸ್ ತೆಗೆದುಕೊಂಡು ಬಾ, ತುಂಬಾ ಹಸಿವಾಗ್ತಾ ಇದೆ, ಫ್ರಿಜ್ಜಿನಲ್ಲಿ ಏನಾದರೂ ಹಣ್ಣುಗಳು ಅಥವಾ ಜ್ಯೂಸ್ ಇದ್ದರೆ ತಂದುಕೊಡು ಅಂತ ಕೇಳಿದೆ. ಸಂಧ್ಯಾ ಗಾಬರಿ ಪಟ್ಟಿದ್ಲು. ನಾನು ಮೊದಲು ಬಟ್ಟೆಗಳನ್ನು ಒಗೆದು ನಿಮಗಾಗಿ ಫ್ರೆಶ್ ಜ್ಯೂಸು ಮಾಡಿಕೊಂಡು ತರ್ತೀನಿ ಅಂತ ಹೇಳಿದ್ಲು. ಸರಿ ಎಂದು ನಾನು ಸ್ವಲ್ಪ ಹೊತ್ತು ಹಾಗೆಯೇ ಮಲಗಿಕೊಂಡೆ. ಈಗ ಸಂಧ್ಯಾಳ ಕೆಲಸವೆಲ್ಲ ಮುಗಿದಿತ್ತು. ಆದ್ರೆ ಅವಳು ಮಾತ್ರ ನನಗಾಗಿ ಜ್ಯೂಸ್ ರೆಡಿ ಮಾಡಿರ್ಲಿಲ್ಲ. ನನಗೆ ತುಂಬಾ ಹಸಿವಾಗ್ತಿತ್ತು, ಬಾಯಾರಿಕೆ ಕೂಡ ಆಗ್ತಾ ಇತ್ತು. ಈಗ ನಾನೇ ಎದ್ದು ಒಳಗೆ ಹೋಗಿ, ಸಂಧ್ಯಾ, ಜ್ಯೂಸ್ ರೆಡಿ ಆಯ್ತಾ ಇನ್ನೂ ಇಲ್ವಾ? ನಿನಗೆ ಇನ್ನೂ ಏನಾದರೂ ಕೆಲಸವಿದ್ದರೆ ಹಣ್ಣುಗಳನ್ನು ನನಗೆ ಕೊಟ್ಬಿಡು, ನಾನೇ ಜ್ಯೂಸನ್ನು ರೆಡಿ ಮಾಡ್ಕೊಳ್ತೀನಿ ಅಂತ ಹೇಳಿದೆ. ಆಗ ಸಂಧ್ಯಾ, ಇನ್ನೂ ಸ್ವಲ್ಪ ಕೆಲಸವಿದೆ, ಅದು ಮುಗಿಸಿಕೊಂಡು ನಿಮಗೆ ಹಣ್ಣುಗಳನ್ನು ತೆಗೆದುಕೊಂಡು ಬಂದು ನನ್ನ ಕೈಯಾರೆ ನಿಮಗೆ ಜ್ಯೂಸ್ ತೆಗೆದುಕೊಡ್ತೀನಿ ಅಂತ ಹೇಳ್ತಿದ್ಲು. ಆದರೆ ಎಷ್ಟೊತ್ತಾದರೂ ಸಂಧ್ಯಾ ಬರಲೇ ಇಲ್ಲ. ಅವಳು ಏನೋ ಕೆಲಸ ಮಾಡ್ತಾನೇ ಇದ್ಲು.
ಈಗ ಕೆಲಸವೆಲ್ಲವೂ ಮುಗಿದೋಗಿತ್ತು. ಸಂಧ್ಯಾ ರೆಡಿಯಾಗಿ ನಿಂತಿದ್ಲು. ಆದ್ರೆ ನನಗೆ ಮಾತ್ರ ತಿನ್ನಲು ಕುಡಿಯಲು ಏನೂ ಕೊಡ್ಲಿಲ್ಲ. ಈಗ ನನಗೆ ಸಂಧ್ಯಾ ಮೇಲೆ ತುಂಬಾ ಕೋಪ ಬಂದಿತ್ತು. ತುಂಬಾ ಸಮಯದಿಂದ ಗಂಡ ಹಸಿವಿನಿಂದ ತಿನ್ನಲು ಕುಡಿಯಲು ಏನಾದರೂ ತೆಗೆದುಕೊಂಡು ಬಾ ಅಂತ ಕೇಳ್ತಾ ಇದ್ರೆ ನಂತರ ತೆಗೆದುಕೊಂಡು ಬರ್ತೀನಿ, ಆಮೇಲೆ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ದಾಳಲ್ಲ ಇವಳು. ಸ್ವಲ್ಪ ಎದ್ದು ಹೋಗಿ ಗಂಡನಿಗೆ ಏನು ಬೇಕೋ ಮೊದಲು ನೋಡೋಣ ಅನ್ನುವ ಜ್ಞಾನವಿಲ್ಲ ಇವಳಿಗೆ. ಗಂಡನಿಗಿಂತ ಮನೆ ಕೆಲಸಗಳೇ ಹೆಚ್ಚಾಗಿ ಹೋಯ್ತಾ. ಗಂಡ ಅಂದರೆ ಸಂಧ್ಯಾಗೆ ಸ್ವಲ್ಪ ಕೂಡ ಲೆಕ್ಕಕ್ಕಿಲ್ಲ. ಇಂಥವಳನ್ನು ಶಾಪಿಂಗಿಗೆ ಕರೆದುಕೊಂಡು ಹೋಗುವುದು ನನ್ನ ಹಸಿವಿಗಿಂತಲೂ ಮುಖ್ಯನಾ ಅಂತ ನನ್ನ ಮನಸ್ಸಿಗೆ ತುಂಬಾ ದುಃಖವಾಗ್ತಾ ಇತ್ತು. ನಾನು ಈಗ ತುಂಬಾ ಕೋಪವಾಗಿ ತಿನ್ನಲು ಏನಾದರೂ ತೆಗೆದುಕೊಂಡು ಬರ್ತೀಯಾ ಇಲ್ವಾ ಅಂತ ಕೇಳಿದೆ. ಸಂಧ್ಯಾ, ಇಷ್ಟಕ್ಕೂ ನೀನು ನನ್ನ ಬಗ್ಗೆ ಏನ್ ಅಂದ್ಕೊಳ್ತಾ ಇದೀಯಾ? ನಾನೇನು ಕೈಲಾಗದವನ ರೀತಿ ಕಾಣಿಸ್ತಾ ಇದ್ದೀನಾ ನಿಂಗೆ? ಹೊರಗೆ ಹೋಗಿ ನನ್ನಿಂದ ತಿನ್ನೋದಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದೀಯಾ? ನಾನು ಬೇಗ ಮನೆಗೆ ಬಂದ್ರೆ ಈ ರೀತಿ ಹಸಿವಿನಿಂದ ಕುಳಿತುಕೊಳ್ಳಬೇಕಾಗಿ ಬರುತ್ತೆ ಅಂತ ನನಗೆ ಮೊದಲೇ ಗೊತ್ತಿದ್ದಿದ್ರೆ ನಾನು ಮನೆಗೆ ಬರ್ತಾನೆ ಇರ್ಲಿಲ್ಲ. ನಾನು ಆಫೀಸಿನಲ್ಲಿಯೇ ಹಾಯಾಗಿ ಕೆಲಸ ಮಾಡ್ಕೊಂಡಿರ್ತಾ ಇದ್ದೆ. ನಾನಿನ್ನೂ ಊಟ ಕೂಡ ಮಾಡಿಲ್ಲ ಗೊತ್ತಾ ನಿನಗೆ? ನನ್ನ ಕೋಪವನ್ನು ನೋಡಿ ಸಂಧ್ಯಾ ಈಗ ಹೆದರಿಕೊಂಡಿದ್ಲು. ರೀ, ನಿಮಗೆ ತಿನ್ನಲು ಏನಾದರೂ ಕೊಡಬೇಕು ಅಂದ್ರೆ ಮೊದಲು ಅತ್ತೆ ಮನೆಗೆ ಬರಬೇಕು. ಅತ್ತೆಯನ್ನು ಕರೆದುಕೊಂಡು ಬಾ ಎಂದು ನಾನು ರಾಹುಲ್ನನ್ನು ಆಗಲೇ ಕಳಿಸ್ಕೊಟ್ಟಿದ್ದೀನಿ. ಈ ಮಾತುಗಳನ್ನು ಕೇಳಿ ನನಗೆ ಇನ್ನೂ ಕೋಪ ಜಾಸ್ತಿ ಆಗೋಯ್ತು. ನನಗೆ ತಿನ್ನಲು ಕುಡಿಯಲು ಏನಾದರೂ ಕೊಡಬೇಕಂದ್ರೆ ಅದಕ್ಕೆ ಅಮ್ಮ ಏತಕ್ಕಾಗಿ ಬರಬೇಕು? ಅದಕ್ಕೂ ಅಮ್ಮನಿಗೂ ಏನು ಸಂಬಂಧ? ನೀನು ನನ್ನ ಹೆಂಡತಿ, ನನ್ನ ಊಟವನ್ನು ನನ್ನ ಕೆಲಸವನ್ನು ನೋಡಿಕೊಳ್ಳುವುದು ನಿನ್ನ ಜವಾಬ್ದಾರಿ. ನನ್ನ ಅಮ್ಮ ಬಂದು ನನಗೆ ಆಹಾರ ಕೊಡೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಅಡಿಗೆಯನ್ನು ನೀನೇ ತಾನೇ ಮಾಡ್ತೀಯಾ? ನೀನು ತಂದು ಕೊಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡು, ನಾನೇ ಎದ್ದು ಹೋಗಿ ತೆಗೆದುಕೊಳ್ತೀನಿ. ಈ ಮಾತುಗಳನ್ನು ಕೇಳಿ ಸಂಧ್ಯಾ ಇನ್ನೂ ಭಯಪಡುತ್ತಾ ನನ್ನನ್ನು ಅಡಿಗೆ ಮನೆಗೆ ಹೋಗದ ಹಾಗೆ ತಡೆಯಲು ಪ್ರಯತ್ನಿಸ್ತಾ ಇದ್ಲು. ಬೇಡ ಬೇಡ, ನೀವು ಅಡಿಗೆ ಮನೆಗೆ ಹೋಗಬೇಡಿ, ಸ್ವಲ್ಪ ಸಮಯ ಕಾಯಿರಿ, ನಾನೇ ನನ್ನ ಕೈಯಾರೆ ನಿಮಗೆ ತಂದು ಕೊಡ್ತೀನಿ ಅಂತ ಹೇಳ್ತಿದ್ಲು. ಆದರೆ ನನಗೆ ಈಗಾಗಲೇ ಅವಳ ಮೇಲೆ ತುಂಬಾ ಕೋಪ ಬಂದಿತ್ತು. ಆದ್ದರಿಂದ ನಾನು ಅವಳ ಮಾತನ್ನು ಕೇಳಿಸಿಕೊಳ್ಳಲಿಲ್ಲ. ನಾನು ಎದ್ದು ನೇರವಾಗಿ ಅಡಿಗೆ ಮನೆಗೆ ಹೋದೆ. ನಾನು ಅಡಿಗೆ ಮನೆಗೆ ಹೋದಾಗ ಅಲ್ಲಿ ನಾನು ಕಂಡ ದೃಶ್ಯವನ್ನು ನೋಡಿ ನನಗೆ ಶಾಕ್ ಆಗಿತ್ತು. ಅದೆಲ್ಲವನ್ನು ನೋಡಿ ನನ್ನ ಕಣ್ಣನ್ನು ನಾನೇ ನಂಬಲಾಗಲಿಲ್ಲ. ಯಾಕೆಂದರೆ ಮನೆಯಲ್ಲಿದ್ದ ಫ್ರಿಡ್ಜು, ರೇಷನ್ ಇಡುವ ಕಬೋರ್ಡ್ಗಳು ಎಲ್ಲದಕ್ಕೂ ಬೀಗ ಹಾಕಲಾಗಿತ್ತು. ಅಡಿಗೆ ಮನೆಯಲ್ಲಿ ತಿನ್ನಲು ಯಾವ ವಸ್ತುಗಳು ಸಹ ಕಾಣಿಸ್ತಾ ಇರಲಿಲ್ಲ. ನಾನು ಈಗ ಸಂಧ್ಯಾಳನ್ನು ನೋಡುತ್ತಾ, ನೀನು ಯಾವಾಗ್ಲೂ ಇದೇ ರೀತಿ ಎಲ್ಲ ವಸ್ತುಗಳಿಗೂ ಬೀಗ ಹಾಕಿ ಇಡ್ತೀಯಾ? ತಿನ್ನಲು ಯಾವ ವಸ್ತುವನ್ನು ಹೊರಗೆ ಇಡೋದಿಲ್ವಾ? ಇಷ್ಟಕ್ಕೂ ನೀನು ಯಾಕೆ ಆ ರೀತಿ ತಿನ್ನುವ ವಸ್ತುಗಳಿಗೆ ಬೀಗ ಹಾಕಿ ಬಚ್ಚಿಡ್ತಾ ಇದೀಯಾ ಅಂತ ಕೋಪವಾಗಿ ಕೇಳಿದ್ದೆ. ಸಂಧ್ಯಾ ಈಗ ತಲೆ ಬಗ್ಗಿಸಿಕೊಂಡು ಅಳುತ್ತಾ, ಬೀಗ ಹಾಕಿದ್ದು ನಾನಲ್ಲ ರೀ, ಅತ್ತೆಯವರು ಅಂತ ಹೇಳುತ್ತಾಳೆ. ಬೀಗದ ಕೈಗಳು ಕೂಡ ಅತ್ತೆಯ ಬಳಿ ಇವೆ. ನಾನು ತುಂಬಾ ಹೊತ್ತಿನಿಂದ ಅತ್ತೆಗಾಗಿ ಎದುರು ನೋಡ್ತಾ ಇದ್ದೇನೆ. ಆದ್ದರಿಂದಲೇ ನಿಮಗೆ ತಿನ್ನಲು ಏನನ್ನೂ ಕೊಡಲಾಗಲಿಲ್ಲ.
ನನ್ನ ಅಮ್ಮ ಏತಕ್ಕಾಗಿ ಅಡಿಗೆ ಮನೆಗೆ ಬೀಗ ಹಾಕಿ ಇಟ್ಕೊಳ್ತಾ ಇದ್ದಾಳೆ ಅಂತ ನಾನು ಆಶ್ಚರ್ಯವಾಗಿ ಸಂಧ್ಯಾಳನ್ನ ಕೇಳಿದ್ದೆ. ನನಗೆ ಗೊತ್ತಿಲ್ಲ ರೀ, ಅತ್ತೆ ಯಾಕೆ ಆ ರೀತಿ ತಿನ್ನುವ ಕುಡಿಯುವ ವಸ್ತುಗಳಿಗೆ ಬೀಗ ಹಾಕಿ ಎತ್ತಿಡ್ತಾರೋ ಅಂತ ನನಗೆ ಹೇಳಿಲ್ಲ ಅವರು. ಅತ್ತೆ ಬಂದ್ರೆ ನೀವೇ ಡೈರೆಕ್ಟ್ ಆಗಿ ಆಕೆಯನ್ನು ಕೇಳಿ ತಿಳಿದುಕೊಳ್ಳಿ ಅಂತ ಹೇಳಿ ಸಂಧ್ಯಾ ಅಲ್ಲಿಂದ ಹೊರಟೋದ್ಲು. ಆದರೆ ಆ ದಿನ ಅವಳ ಮಾತುಗಳಲ್ಲಿ ಸ್ವಲ್ಪ ಕೋಪವಿತ್ತು. ನಮ್ಮ ಮದುವೆಯಾದ ಇಷ್ಟು ವರ್ಷದಲ್ಲಿ ಮೊಟ್ಟ ಮೊದಲ ಬಾರಿ ಸಂಧ್ಯಾ ಈ ರೀತಿ ನನ್ನ ಬಳಿ ಕೋಪವಾಗಿ ಮಾತನಾಡಿದ್ಲು. ಸಂಧ್ಯಾ ಯಾವಾಗಲೂ ತುಂಬಾ ಪ್ರೀತಿಯಿಂದ ನೆಮ್ಮದಿಯಾಗಿ ಮಾತನಾಡುವವಳು. ನಾನು ಈಗ ತುಂಬಾ ಬೇಜಾರು ಮಾಡಿಕೊಂಡು ಅಮ್ಮನಿಗಾಗಿ ಎದುರು ನೋಡ್ತಾ ಇದ್ದೆ. ಅಮ್ಮ ಮನೆಗೆ ಬಂದ ತಕ್ಷಣ ನಾನು ಆಕೆಯನ್ನೇ ಕೇಳಿದೆ, ಅಮ್ಮ, ನೀವು ಅಡಿಗೆ ಮನೆಯಲ್ಲಿ ಇರುವ ಎಲ್ಲ ವಸ್ತುಗಳಿಗೂ ಯಾಕೆ ಬೀಗ ಹಾಕೊಂಡು ಹೋಗ್ತಾ ಇದ್ದೀರಾ? ನೀವು ತಿನ್ನಲು ಕುಡಿಯಲು ಯಾವ ವಸ್ತುವನ್ನು ಯಾಕೆ ಹೊರಗೆ ಇಟ್ಟಿಲ್ಲ? ಯಾರಿಂದ ಬಚ್ಚಿಡಲು ಈ ರೀತಿ ಬೀಗ ಹಾಕ್ತಾ ಇದ್ದೀರಾ? ಈ ಮನೆಯಲ್ಲಿ ನಾನು, ನೀನು, ಸಂಧ್ಯಾ ಮತ್ತು ಮಕ್ಕಳನ್ನು ಬಿಟ್ರೆ ಬೇರೆ ಯಾರಿದ್ದಾರೆ? ಕೆಲಸದವಳೇನಾದರೂ ಕಳ್ಳತನ ಮಾಡುತ್ತಾಳೆ ಎನ್ನುವುದಕ್ಕೆ ಈ ಮನೆಯಲ್ಲಿ ಕೆಲಸದವರು ಕೂಡ ಯಾರೂ ಇಲ್ವಲ್ಲ. ನನ್ನ ಮಾತು ಕೇಳಿ ಅಮ್ಮ ಶಾಕ್ ಆಗಿದ್ಲು. ಆಕೆ ಗಾಬರಿ ಪಟ್ಕೊಂಡ್ಲು. ಆದ್ರೆ ತಕ್ಷಣ ಅಮ್ಮ ತನ್ನನ್ನು ತಾನು ಸಂಭಾಳಿಸಿಕೊಂಡು ಪ್ರಶಾಂತವಾಗಿ ಹೇಳ್ತಾಳೆ, ನಾನು ಸ್ವಲ್ಪ ಕೆಲಸವಿತ್ತು, ಆದ್ದರಿಂದಲೇ ನಿನ್ನ ಅಕ್ಕನ ಮನೆಗೆ ಹೋಗಿದ್ದೆ. ನನಗೆ ನಿನ್ನ ಹೆಂಡತಿಯ ಬಗ್ಗೆ ಚೆನ್ನಾಗಿ ಗೊತ್ತು. ಅವಳು ಯಾವಾಗಂದ್ರೆ ಆವಾಗ ಅಕ್ಕಪಕ್ಕದ ಮನೆಗಳಿಗೆ ಹೋಗ್ತಾ ಇರ್ತಾಳೆ. ನನಗೆ ಏನನ್ನು ಹೇಳೋದಿಲ್ಲ. ಅದಕ್ಕಾಗಿಯೇ ನಾನು ಅಡಿಗೆ ಮನೆಗೆ ಬೀಗ ಹಾಕಿ ಇಟ್ಕೊಂಡಿದ್ದೀನಿ. ನಿನ್ನ ಹೆಂಡತಿ ಮನೆಯ ಬಾಗಿಲು ಯಾವಾಗ್ಲೂ ತೆರೆದೇ ಇಟ್ಟಿರ್ತಾಳೆ. ಯಾರಾದರೂ ಕಳ್ಳರು ಮನೆಯೊಳಗೆ ಬಂದು ಯಾವುದಾದರೂ ಸಾಮಾನುಗಳನ್ನು ಎತ್ತಿಕೊಂಡು ಹೋದ್ರೆ ಹೇಗೆ ಹೇಳು? ಅಮ್ಮನ ಈ ವಿಚಿತ್ರವಾದ ಉತ್ತರ ನನಗೆ ಅರ್ಥವಾಗಲಿಲ್ಲ. ಕಳ್ಳ ಮನೆಗೆ ಬಂದರೆ ಹಣ್ಣು ಹಂಪಲು ರೇಷನ್ ತೆಗೆದುಕೊಂಡು ಹೋಗ್ತಾನ? ನಿಜ ಹೇಳಬೇಕೆಂದರೆ ಸಂಧ್ಯಾ ಎಲ್ಲಾದರೂ ಹೊರಗೆ ಹೋಗುವಾಗ ಅವಳು ಖಂಡಿತ ಮನೆಯಲ್ಲಿ ಹೇಳಿ ಬಾಗಿಲು ಹಾಕಿಕೊಂಡೇ ಹೊರಗಡೆ ಹೋಗ್ತಾಳೆ. ಆದ್ರೆ ನಾನೀಗ ಈ ವಿಷಯದ ಬಗ್ಗೆ ಸೀರಿಯಸ್ ಆಗಿ ಯೋಚಿಸಲಿಲ್ಲ. ಅಮ್ಮ ಈಗ ಫ್ರಿಜ್ಜಿನ ಬೀಗ ತೆಗೆದು ಕೆಲವು ಹಣ್ಣುಗಳನ್ನು ಕೊಟ್ಲು. ನಾನು ಹಣ್ಣು ತಿನ್ನುತ್ತಾ ಸಂಧ್ಯಾ ಮತ್ತು ಮಕ್ಕಳಿಗೂ ಕೂಡ ಕೊಟ್ಟೆ. ಆದರೆ ನನ್ನ ಕೈಯಿಂದ ಹಣ್ಣುಗಳನ್ನು ತೆಗೆದುಕೊಂಡು ಮಕ್ಕಳು ತುಂಬಾ ಆತುರ ಆತುರವಾಗಿ ತಿಂತಾ ಇದ್ರು. ಅವರು ಮೊಟ್ಟ ಮೊದಲನೆಯ ಬಾರಿ ಅವುಗಳನ್ನು ತಿನ್ನುತ್ತಿರುವ ಹಾಗೆ, ಯಾವತ್ತೂ ಅದನ್ನು ನೋಡದ ಹಾಗೆ, ಯಾರೋ ಅವರಿಂದ ಕಸಿದುಕೊಳ್ಳುತ್ತಿರುವ ಹಾಗೆ ಅವರು ನಡೆದುಕೊಳ್ತಾ ಇರುವ ರೀತಿ ನನಗೆ ತುಂಬಾ ಕೋಪ ತರಿಸ್ತಾ ಇತ್ತು. ನಾನು ಈಗ ಸಂಧ್ಯಾಳನ್ನು ನೋಡಿ ಕೋಪವಾಗಿ ಹೇಳಿದೆ, ಸಂಧ್ಯಾ, ನಿನಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ನೀನು ಮಕ್ಕಳನ್ನು ಯಾವ ರೀತಿ ಬೆಳೆಸ್ತಾ ಇದೀಯಾ? ಅವರಿಗೆ ಎಂತಹ ಸಂಸ್ಕಾರ ಕೊಡ್ತಾ ಇದೀಯಾ? ಅವರು ಹಸಿವಿನಿಂದ ಇರುವವರ ರೀತಿ, ಯಾರೋ ಕಸಿದುಕೊಳ್ಳುತ್ತಾರೆ ಅನ್ನುವ ರೀತಿ ಅಷ್ಟು ಗಬಗಬ ಅಂತ ಕಸಿದುಕೊಂಡು ತಿಂತಾ ಇದ್ದಾರೆ. ಯಾರಾದರೂ ಬೇರೆಯವರು ಇದನ್ನೆಲ್ಲ ನೋಡಿದರೆ, ಒಂದು ವೇಳೆ ನಾವೇನಾದರೂ ಬೇರೆಯವರ ಮನೆಗೆ ಹೋದರೆ ಅವರು ನಮ್ಮ ಬಗ್ಗೆ ಏನಂದ್ಕೊಳ್ತಾರೆ? ನನಗೆ ಎಷ್ಟು ಅವಮಾನವಾಗುತ್ತೆ ಗೊತ್ತಾ? ಪ್ಲೀಸ್ ಅವರಿಗೆ ಸ್ವಲ್ಪ ಬುದ್ಧಿ ಹೇಳ್ಕೊಡು ಎಂದು ಹೇಳಿದ ತಕ್ಷಣ ಸಂಧ್ಯಾ ಈಗ ಅವಮಾನದಿಂದ ತಲೆ ಬಗ್ಗಿಸಿಕೊಂಡಿದ್ಲು.
ರೀ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಇನ್ನೊಂದು ಸಾರಿ ಈ ರೀತಿ ಆಗದ ಹಾಗೆ ನಾನು ಮಕ್ಕಳಿಗೆ ಬುದ್ಧಿ ಹೇಳ್ತೀನಿ ಅಂತ ಹೇಳಿದ್ಲು. ನಾನು ಕೂಡ ಸರಿ ಎಂದು ತಲೆ ಆಡಿಸಿ ಸುಮ್ಮನಾದೆ. ನಾನು ಈ ದಿನ ಸಂಧ್ಯಾಳನ್ನು ಶಾಪಿಂಗ್ಗೆ ಕರೆದುಕೊಂಡು ಹೋಗೋಣ ಅಂತ ಕೆಲಸದ ಮೇಲಿಂದ ಮನೆಗೆ ಬೇಗ ಬಂದ್ಬಿಟ್ಟಿದ್ದೆ. ಆದ್ರೆ ಈಗ ನನ್ನ ಮನಸ್ಸು ಹಾಳಾಗಿತ್ತು. ನನಗೆ ಹೊರಗೆ ಹೋಗಲು ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ಆದರೆ ನಾನು ಅವಳಿಗೆ ಮೊದಲೇ ಹೇಳಿದ್ದೆ, ಮಾತು ಕೊಟ್ಟಿದ್ದೆ, ಈ ದಿನ ಶಾಪಿಂಗ್ ಹೋಗೋಣ ಅಂತ. ಸಂಧ್ಯಾ ಕೂಡ ರೆಡಿಯಾಗಿದ್ಲು. ಈಗ ಬೇಡ ಅಂದ್ರೆ ಅವಳು ಬೇಜಾರು ಮಾಡ್ಕೊಳ್ತಾಳೆ. ಆದ್ದರಿಂದ ನಾನು ಸಂಧ್ಯಾಳನ್ನು ಶಾಪಿಂಗಿಗೆ ಕರೆದುಕೊಂಡು ಬಂದೆ. ಆದರೆ ನನ್ನ ಮನಸ್ಸಿನಲ್ಲಿ ಮಾತ್ರ ಅಡಿಗೆ ಮನೆಯಲ್ಲಿ ಬೀಗ ಹಾಕಿರುವುದರ ಬಗ್ಗೆ ಮತ್ತು ಮಕ್ಕಳು ತುಂಬಾ ಹಶುವಿನಿಂದ ಇರುವವರ ರೀತಿ ಊಟವನ್ನು ನೋಡಿದ ತಕ್ಷಣ ಆ ರೀತಿ ಕಸಿದುಕೊಂಡು ತಿನ್ನುವುದರ ಬಗ್ಗೆ ಆಲೋಚಿಸ್ತಾ ಇದ್ದೆ. ನನ್ನ ಮನಸ್ಸಿನಲ್ಲಿ ಏನೇನೋ ಆಲೋಚನೆಗಳು ಬರ್ತಾ ಇದ್ವು. ಆದ್ದರಿಂದಲೇ ಇದರ ಬಗ್ಗೆ ನಾನು ಏನೂ ಯೋಚಿಸಬಾರದು ಅಂದುಕೊಂಡು ಸುಮ್ಮನಾಗಿ ಬಿಟ್ಟಿದ್ದೆ. ನಾವು ರಾತ್ರಿ ನಿಧಾನವಾಗಿ ಮನೆಗೆ ಬಂದಿದ್ವಿ. ಸಂಧ್ಯಾ ಮತ್ತು ಮಕ್ಕಳು ತುಂಬಾ ಸಂತೋಷವಾಗಿದ್ರು. ಅವರ ಸಂತೋಷವನ್ನು ನೋಡಿ ನಾನು ಕೂಡ ತುಂಬಾ ಸಂತೋಷವಾಗಿದ್ದೆ. ಅಮ್ಮ ನಮಗಾಗಿ ಮನೆಯ ಬಳಿ ಎದುರು ನೋಡ್ತಾ ಇರ್ತಾರೆ. ಅವರು ನಮ್ಮ ಜೊತೆ ಬಂದಿರ್ಲಿಲ್ಲ. ಅಮ್ಮನಿಗಾಗಿ ನಾನು ಹೊರಗಿನಿಂದ ತಂದ ಆಹಾರವನ್ನು ಆಕೆಯ ಕೈಗೆ ಕೊಟ್ಟಿದ್ದೆ. ಅಮ್ಮ ಊಟವನ್ನು ಚೆನ್ನಾಗಿ ಎಂಜಾಯ್ ಮಾಡುತ್ತಾ ತಿನ್ನುತ್ತಾ ಈ ರೀತಿ ಹೇಳಿದ್ಲು, ಮಗ, ನೀನು ತುಂಬಾ ಸುಸ್ತಾಗಿ ಬಂದಿರ್ತೀರಾ, ಈಗ ಹೋಗಿ ಆರಾಮ ಮಾಡಿ ಅಂತ ಹೇಳಿದ್ಲು. ನಾನು ಎದ್ದು ಹೋಗುವಾಗ, ಮಗ ಇಲ್ಲಿ ಕೂತ್ಕೋ, ಇನ್ನು ಮುಂದೆ ಈ ರೀತಿಯಾದಂತಹ ಅನವಶ್ಯಕವಾದ ಖರ್ಚುಗಳನ್ನು ಕಡಿಮೆ ಮಾಡಿಬಿಡು. ಈ ದಿನ ನಿನ್ನ ಮಕ್ಕಳು ಇನ್ನೂ ಸಣ್ಣವರು, ನಾಳೆ ಅವರು ದೊಡ್ಡವರಾಗ್ತಾರೆ. ಆಗ ಖರ್ಚುಗಳನ್ನು ನಿಭಾಯಿಸುವುದು ತುಂಬಾ ಕಷ್ಟವಾಗ್ಬಿಡುತ್ತೆ. ಆದ್ದರಿಂದಲೇ ತುಂಬಾ ಯೋಚಿಸಿ ಖರ್ಚು ಮಾಡು. ನೀನು ಈಗ ತಾನೇ ಹೊಸದಾಗಿ ಮದುವೆ ಮಾಡಿಕೊಂಡು ಏನೂ ಬಂದಿಲ್ಲ. ನೀನು ನಿನ್ನ ಹೆಂಡತಿಯನ್ನು ಅಷ್ಟೊಂದು ಪ್ರೀತಿಯಿಂದ ಹೊರಗೆ ಸುತ್ತಾಡಿಸಿಕೊಂಡು ಬರುವ ಅವಶ್ಯಕತೆ ಕೂಡ ಇಲ್ಲ ಎಂದು ಅಮ್ಮ ಸಂಧ್ಯಾಳ ಮುಂದೆಯೇ ನನಗೆ ತುಂಬಾ ವಿಷಯಗಳನ್ನು ಹೇಳ್ತಾ ಇದ್ಲು. ನಾನು ಏನು ಮಾತನಾಡದೆ ಸೈಲೆಂಟ್ ಆಗಿ ರೂಮಿಗೆ ಬಂದು ಬಿಟ್ಟೆ. ಸಂಧ್ಯಾ ಅಷ್ಟೊತ್ತಿಗಾಗಲೇ ಮಕ್ಕಳಿಗೆ ಬಟ್ಟೆ ಬದಲಾಯಿಸಿ ಅವರನ್ನು ಮಲಗಿಸ್ತಾ ಇದ್ಲು. ನನ್ನ ಚಿಕ್ಕ ಮಗ ಹಾಲು ಕೇಳಿದಾಗ ಸಂಧ್ಯಾ ಹಾಲಿನ ಬಾಟಲನ್ನು ತೊಳೆದು ಹಾಲು ತುಂಬಿಸಿಕೊಂಡು ಬರಲು ಹೋದಳು ಅಡಿಗೆ ಮನೆಗೆ. ರಾಜು ಅಳ್ತಾ ಇದ್ದ. ನಾನು ಸಂಧ್ಯಾನ ಕರೆಯಲು ಅಡಿಗೆ ಮನೆಗೆ ಹೋದೆ. ಆಗ ಸಂಧ್ಯಾ ಸಾಮಾನುಗಳನ್ನು ಜೋಡಿಸುತ್ತಾ ಇರುವುದನ್ನು ನೋಡಿದೆ. ನಾನು ಅಲ್ಲೇ ಬಾಗಿಲ ಬಳಿ ನಿಂತುಕೊಂಡು ಅವಳನ್ನ ಗಮನಿಸ್ತಾ ಇದ್ದೆ. ಆದರೆ ಸಂಧ್ಯಾ ಮಾತ್ರ ನನ್ನನ್ನು ನೋಡ್ಲಿಲ್ಲ. ಈಗ ಸಂಧ್ಯಾ ಹಾಲಿನ ಬಾಟಲನ್ನು ತೊಳೆದು ಅದರಲ್ಲಿ ನೀರನ್ನು ತುಂಬಿಸಿ ಮುಚ್ಚಳ ಹಾಕ್ತಾ ಇದ್ಲು. ಅವಳು ಹಿಂದೆ ತಿರುಗಿ ನೋಡಿದ ತಕ್ಷಣ ಬಾಗಿಲ ಬಳಿ ನಿಂತುಕೊಂಡಿದ್ದ ನನ್ನನ್ನು ನೋಡಿ ಒಂದು ಕ್ಷಣ ಗಾಬರಿಯಾಗಿದ್ಲು. ನೀವು ನೀವು ಇಲ್ಲೇನ್ ಮಾಡ್ತಾ ಇದ್ದೀರಾ? ನೀವು ಯಾವಾಗ ಬಂದ್ರಿ? ನನ್ನನ್ನು ಯಾಕೆ ಕರೀಲಿಲ್ಲ ಅಂತ ಗಾಬರಿಯಾಗಿ ಭಯದಿಂದ ಕೇಳ್ತಿದ್ಲು. ನಾನು ಈಗ ತಾನೇ ಬಂದೆ ಸಂಧ್ಯಾ, ರಾಜು ಹಾಲಿಗಾಗಿ ಅಳ್ತಾ ಇದ್ದಾನೆ, ಅದಕ್ಕಾಗಿಯೇ ನಾನೇ ತೆಗೆದುಕೊಂಡು ಹೋಗೋಣ ಅಂತ ಬಂದೆ ಎಂದು ಹೇಳಿದೆ.
ಅಯ್ಯೋ ಸರಿ ನಡೀರಿ ಹೋಗೋಣ ಅಂತ ಹೇಳಿ ಸಂಧ್ಯಾ ರೂಮಿಗೆ ಹೊರಟೋದ್ಲು. ಆದರೆ ಅವಳು ಹಾಲಿನ ಬಾಟಲ್ನಲ್ಲಿ ನೀರನ್ನು ತುಂಬಿಸಿದ್ದನ್ನು ನಾನು ನೋಡ್ತಾ ಇದ್ದೆ. ಈ ವಿಷಯ ನಾನು ಅವಳ ಬಳಿ ಕೇಳಲಿಲ್ಲ. ನಾನು ಸೈಲೆಂಟ್ ಆಗಿ ಸಂಧ್ಯಾಳ ಹಿಂದೆ ಬಂದಿದ್ದೆ. ರಾಜು ಮಂಚದ ಮೇಲೆ ಮಲಗಿಸಿ ಬಾಟಲನ್ನು ರಾಜು ಕೈಗೆ ಕೊಟ್ಟಿದ್ಲು. ರಾಜು ಈಗ ಸೈಲೆಂಟ್ ಆಗಿ ಅದನ್ನ ಕುಡಿಯುತ್ತಾ ಮಲಗಿಬಿಟ್ಟಿದ್ದ. ನಾನು ಇದೆಲ್ಲವನ್ನು ಗಮನಿಸ್ತಾ ಇದ್ದೆ. ಹಾಲಿನ ಬಾಟಲ್ನಲ್ಲಿ ಹಾಲಿಗೆ ಬದಲು ನೀರು ಇತ್ತು. ಈ ವಿಷಯ ನನಗೆ ಚೆನ್ನಾಗಿ ಗೊತ್ತು. ರಾಜು ಹಾಲು ಕುಡಿತಾ ಇದ್ದೀನಿ ಅಂದುಕೊಂಡು ಅವನು ಸೈಲೆಂಟ್ ಆಗಿದ್ದ. ಅಂದ್ರೆ ಪ್ರತಿದಿನ ಸಂಧ್ಯಾ ಬಾಟಲ್ನಲ್ಲಿ ಹಾಲಿನ ಬದಲು ನೀರನ್ನು ತಂದು ಕೊಡ್ತಾ ಇದ್ದಾಳೆ. ಆಗಲೇ ಕೆಲವು ದಿನಗಳ ಮೊದಲು ನಡೆದ ಆ ಘಟನೆ ನನಗೆ ನೆನಪಿಗೆ ಬಂದಿತ್ತು. ಆ ದಿನ ರಾಜು ಹಾಲಿಗಾಗಿ ತುಂಬಾ ಅಳ್ತಾ ಇದ್ದ. ಅವನು ನನ್ನ ಬಳಿ ಕುಳಿತುಕೊಂಡು ಹಾಲನ್ನು ಕೇಳಿದಾಗ ಸಂಧ್ಯಾ ಬಾಟಲನ್ನು ಕೈಗೆ ಕೊಡದೆ ಮಂಚದ ಮೇಲೆ ಇಟ್ಟಿದ್ಲು. ಅವಳು ಬಾಟಲನ್ನು ನನ್ನ ಬಳಿ ತೆಗೆದುಕೊಂಡು ಬರಲಿಲ್ಲ. ಇದೆಲ್ಲವನ್ನು ಯೋಚಿಸುತ್ತಾ ನನಗೆ ತುಂಬಾ ದುಃಖವಾಗ್ತಿತ್ತು. ಸಂಧ್ಯಾ ಮಕ್ಕಳಿಗೆ ಕೊಡುವ ಹಾಲಿಗೆ ಬದಲಾಗಿ ನೀರನ್ನು ಯಾಕೆ ಕೊಡ್ತಾ ಇದ್ದಾಳೆ? ಅವಳು ಮಕ್ಕಳಿಗೆ ಯಾಕೆ ಹಾಲು ಕೊಡ್ತಾ ಇಲ್ಲ? ಇಷ್ಟಕ್ಕೂ ಈ ಮನೆಯಲ್ಲಿ ಏನು ನಡೀತಾ ಇದೆಯೋ ತಿಳಿದುಕೊಳ್ಳಬೇಕು ಅಂದುಕೊಂಡೆ. ಮಾರನೆಯ ದಿನ ಕೆಲಸಕ್ಕೆ ರಜೆ ಹಾಕಿ ನಾನು ಮನೆಯಲ್ಲಿ ಇದ್ದು ಪೂರ್ತಿ ದಿನ ಎಲ್ಲವನ್ನು ಗಮನಿಸ್ತಾ ಇದ್ದೆ. ದಿನವೆಲ್ಲ ಮನೆಯ ಬಳಿ ಹಾಲಿನವನು ಬರಲೇ ಇಲ್ಲ. ಹಾಲಿನ ಪುಡಿ ಬಳಸಿ ಅದರಿಂದ ಟೀ ಮಾಡಿ ನನಗೆ ಕೊಟ್ಟಿದ್ರು. ಆ ದಿನವೆಲ್ಲ ಸಂಧ್ಯಾ ಮಗುವಿನ ಬಾಟಲ್ಗೆ ನೀರನ್ನು ಮಾತ್ರ ತುಂಬಿಸಿ ಕೊಟ್ಟಿದ್ಲು. ರಾಜು ಕೂಡ ಸೈಲೆಂಟ್ ಆಗಿ ಅದನ್ನು ಕುಡಿದು ಬಿಟ್ಟು ಮಲ್ಕೊಳ್ತಾ ಇದ್ದ. ನಾವು ಬಡವರೇನಲ್ಲ, ನಾನು ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದೆ. ನನಗೆ ದೊಡ್ಡ ಮೊತ್ತದಲ್ಲೇ ಸಂಬಳ ಸಿಗ್ತಾ ಇತ್ತು. ಆದರೂ ನನ್ನ ಮಕ್ಕಳು ಹಾಲಿಗಾಗಿ ಒದ್ದಾಡ್ತಾ ಇದ್ರು. ಹಾಲಿಗೆ ಬದಲು ನೀರನ್ನು ಹಾಲಂತ ಕುಡಿತಾ ಇದ್ರು. ಇದೆಲ್ಲವನ್ನು ನೋಡಿ ನನಗೆ ತುಂಬಾ ದುಃಖವಾಗಿತ್ತು. ಈ ವಿಷಯದ ಬಗ್ಗೆ ಅಮ್ಮನ ಜೊತೆ ಮಾತನಾಡಬೇಕು ಅಂತ ಅಂದುಕೊಂಡೆ. ಸಂಧ್ಯಾಗೆ ಸಪರೇಟ್ ಆಗಿ ಸ್ವಲ್ಪ ದುಡ್ಡು ಕೊಟ್ರೆ ಅದರಿಂದ ಅವಳು ಮಕ್ಕಳಿಗೆ ಹಾಲನ್ನು ಅವರಿಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಕೊಡ್ತಾಳೆ. ಬಹುಶಃ ಅಮ್ಮ ಹಾಲನ್ನು ನಿಲ್ಲಿಸಿರ್ಬೇಕು, ಹಾಲು ಬೇಡ ಅಂತ. ಯಾಕೆಂದ್ರೆ ಕೆಲವು ದಿನದ ಹಿಂದೆ ಅಮ್ಮ ಹೇಳ್ತಾ ಇದ್ಲು, ಹಾಲಿನವನು ಹಾಲಿನಲ್ಲಿ ತುಂಬಾ ಜಾಸ್ತಿ ನೀರು ಹಾಕಿ ಕೊಡ್ತಾ ಇದ್ದಾನೆ ಅಂತ. ಅಮ್ಮನ ಬಗ್ಗೆ ಕೆಟ್ಟದಾಗಿ ಯೋಚಿಸಬಾರ್ದು ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನನ್ನ ಅಮ್ಮನ ಬಗ್ಗೆ ಆ ರೀತಿಯಾದಂತಹ ಒಂದು ಭಯಾನಕ ವಿಷಯ ನನ್ನ ಎದುರುಗಡೆ ಬರುತ್ತದೆ ಎಂದು ಆಗ ನನಗೆ ಗೊತ್ತಿರಲಿಲ್ಲ. ಆ ಸತ್ಯ ನನ್ನ ತಾಯಿ ನನ್ನ ಮುಂದೆ ತೋರಿಸುತ್ತಿದ್ದ ಪ್ರೀತಿಯ ಆ ನಾಟಕವನ್ನು, ಅಮ್ಮನ ನಿಜವಾದ ಮುಖವಾಡವನ್ನು ನನಗೆ ತೋರಿಸಿತ್ತು. ಆದರೆ ಅಮ್ಮನ ಆ ನಿಜ ಮುಖ, ಆ ಸತ್ಯ ನನ್ನ ಕಣ್ಣೆದುರಿಗೆ ಬರುವ ಮೊದಲು ನಾನು ಸತ್ತು ಹೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅನ್ನಿಸಿತ್ತು ನನಗೆ. ಇತ್ತೀಚೆಗೆ ನಾನು ಯಾವಾಗಲೂ ಆಫೀಸಿನಿಂದ ಬೇಗ ಮನೆಗೆ ಬಂದ್ಬಿಡ್ತಾ ಇದ್ದೆ. ಅಮ್ಮ ಇಷ್ಟವಿಲ್ಲದ ಮನಸ್ಸಿನಿಂದ ಬಲವಂತವಾಗಿ ಫ್ರಿಡ್ಜ್ ಅನ್ನು ಓಪನ್ ಮಾಡಿ ನನಗೆ ಹಣ್ಣುಗಳನ್ನು ಕೊಡ್ತಾ ಇದ್ಲು. ನಾನು ಪ್ರತಿದಿನ ಇದೆಲ್ಲವನ್ನು ಗಮನಿಸ್ತಾ ಇದ್ದೆ. ಅಡಿಗೆ ಮನೆ, ಫ್ರಿಜ್ಜು, ರೇಷನ್ ಇಡುವ ಕಬೋರ್ಡ್ಗಳು ಎಲ್ಲವನ್ನು ಎಲ್ಲ ಸಮಯದಲ್ಲೂ ಬೀಗ ಹಾಕಿ ಬೀಗದ ಕೈಯನ್ನು ತನ್ನ ಬಳಿ ಇಟ್ಕೊಳ್ತಾ ಇದ್ಲು. ಸಂಧ್ಯಾಗೆ ಯಾವ ವಸ್ತುಗಳು ಸಹ ಸಿಗ್ತಾ ಇರ್ಲಿಲ್ಲ.
ಮನೆಯ ಎಲ್ಲ ಅಧಿಕಾರವೂ ಅಮ್ಮನ ಕೈಯಲ್ಲೇ ಇತ್ತು. ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ಅಮ್ಮ ತುಂಬಾ ಗಮನ ಇರಿಸ್ತಾ ಇದ್ಲು. ಕೊನೆಗೆ ಮಕ್ಕಳು ತಿನ್ನುವ ಊಟಕ್ಕೂ ಕುಡಿಯುವ ಹಾಲಿಗೂ ಕೂಡ ಆಕೆ ಕಂಡೀಷನ್ಸ್ ಹಾಕಿದ್ಲು. ನನ್ನ ಅಮ್ಮ ಸ್ವಲ್ಪ ಉಳಿತಾಯ ಮಾಡುವ ಮಹಿಳೆ ಇರಬಹುದೋ ಏನೋ ಅಂತ ನಾನು ಅಂದುಕೊಂಡೆ. ಆದ್ರೆ ಆ ರೀತಿ ಅಂದುಕೊಳ್ಳುವುದೇ ನನ್ನ ದೊಡ್ಡ ತಪ್ಪಾಗ್ಬಿಟ್ಟಿತ್ತು. ಆಕೆ ಕೇವಲ ನನ್ನ ಮಕ್ಕಳನ್ನು ಮಾತ್ರ ಹಸಿವಿನಿಂದ ಇಡ್ತಾ ಇದ್ಲು. ನನ್ನ ಮಕ್ಕಳು ಪ್ರತಿಯೊಂದು ವಿಷಯಕ್ಕೂ ಒದ್ದಾಡ್ತಾ ಇದ್ರು. ಮಕ್ಕಳ ಹಸಿವು ನೀಗಿಸದ ಅಂತಹ ದುಡ್ಡಿನಿಂದ ಉಪಯೋಗವಾದರೂ ಏನಿತ್ತು ಹೇಳಿ? ನಾಳೆಗಾಗಿ ಈ ದಿನ ಉಪವಾಸವಿದ್ದು ಆ ದುಡ್ಡನ್ನು ಮಿಕ್ಕಿಸಿದರೆ ಏನು ಪ್ರಯೋಜನ ಎಂದು ನನ್ನ ಮನಸ್ಸಿನಲ್ಲಿ ಯೋಚಿಸ್ತಾ ಇದ್ದೆ. ಆದರೆ ಅಮ್ಮನಿಗೆ ಹೇಳಲು ಮಾತ್ರ ನನಗೆ ಧೈರ್ಯ ಬರಲಿಲ್ಲ. ಯಾಕೆಂದ್ರೆ ನಾನು ಅಮ್ಮನ ಮುಂದೆ ಹೆಚ್ಚು ಮಾತನಾಡಬಾರದು ಅಂತ ಅಂದುಕೊಂಡಿದ್ದೆ. ಆಕೆಯ ಎದುರುಗಡೆ ಕೆಟ್ಟವನಾಗಲು ನನಗೆ ಇಷ್ಟವಿರಲಿಲ್ಲ. ಆಕೆ ನನ್ನ ಮೇಲೆ ಕೋಪಿಸಿಕೊಳ್ಳಬಾರದು ಅಂತ ನಾನು ಅಂದುಕೊಂಡಿದ್ದೆ. ಪ್ರತಿದಿನ ಈಗ ನಾನೇ ಮನೆಗೆ ಹಣ್ಣುಗಳನ್ನು ತೆಗೆದುಕೊಂಡು ಬರ್ತಿದ್ದೆ. ನನ್ನ ಹೆಂಡತಿ ಮತ್ತು ಮಕ್ಕಳಿಗೆ ನನ್ನ ಕೈಯಾರೆ ತಿನ್ನಿಸ್ತಾ ಇದ್ದೆ. ಮನೆಯ ಪರಿಸ್ಥಿತಿಯನ್ನು ನಾನೇ ಸರಿ ಮಾಡಬೇಕು ಅಂತ ಪ್ರಯತ್ನ ಪಡ್ತಿದ್ದೆ. ಆದ್ರೆ ಒಂದು ದಿನ ನಾನು ಊಹಿಸದ ಒಂದು ಘಟನೆ ನಡೆದು ಬಿಟ್ಟಿತ್ತು. ಅದು ನನ್ನ ಸಹನೆಯ ಎಲ್ಲ ಕಟ್ಟೆಯನ್ನು ಒಡೆದು ಹಾಕಿತ್ತು. ನಾನು ಅಮ್ಮನ ಬಳಿ ಕುಳಿತು ಜೋರಾಗಿ ಅತ್ತು ಬಿಟ್ಟಿದ್ದೆ. ನಾನು ಆಫೀಸ್ ಕೆಲಸದ ಮೇಲೆ ಒಂದು ವಾರ ಬೇರೆ ಊರಿಗೆ ಹೋಗ್ಬೇಕಾಯಿತು. ಆ ದಿನ ನಾನು ವಾಪಸ್ ಬಂದಿದ್ದೆ. ಮನೆಗೆ ಬರುವ ದಾರಿಯಲ್ಲಿ ನಡೆದುಕೊಂಡು ಬರ್ತಾ ಇರಬೇಕಾದ್ರೆ ಒಂದು ಖಾಲಿ ಜಾಗದಲ್ಲಿ ಅಲ್ಲಿ ನಾನು ನೋಡಿದ ದೃಶ್ಯವನ್ನು ನನ್ನ ಕಣ್ಣುಗಳನ್ನು ನಾನೇ ನಂಬಲಾಗ್ಲಿಲ್ಲ. ನನ್ನ ಹೃದಯ ಒಂದು ಕ್ಷಣ ನಿಂತು ಹೋದಂತೆ ಆಗಿತ್ತು. ಯಾರೋ ನನ್ನ ಹೃದಯಕ್ಕೆ ಚೂರಿ ಹಾಕಿದ ಹಾಗೆ ಅನ್ನಿಸ್ತಾ ಇತ್ತು ನನಗೆ. ಅಲ್ಲಿ ನನ್ನ ದೊಡ್ಡ ಮಗ ರಾಹುಲ್ ಕಸದ ರಾಶಿಯಲ್ಲಿಂದ ಬ್ರೆಡ್ ಪೀಸುಗಳನ್ನು ಕ್ಲೀನ್ ಮಾಡಿ ತೆಗೆದುಕೊಳ್ತಾ ಇದ್ದ. ಅವುಗಳನ್ನು ಒಂದು ಕವರ್ನಲ್ಲಿ ಇಟ್ಟುಕೊಳ್ಳುತ್ತಾ ಮನೆಯ ಕಡೆ ಓಡಿ ಬರ್ತಾ ಇದ್ದ. ನಾನು ತಕ್ಷಣ ಅವನ ಕೈಯನ್ನು ಹಿಡಿದುಕೊಂಡು ಕೋಪವಾಗಿ ಕೇಳಿದೆ, ರಾಹುಲ್, ನೀನು ಇಲ್ಲೇನ್ ಮಾಡ್ತಾ ಇದೀಯಾ? ನಿನಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ನೀನು ಕಸವನ್ನು ಏತಕ್ಕಾಗಿ ಆಯ್ಕೊಳ್ತಾ ಇದೀಯಾ? ನಿನಗೆ ಮನೆಯಲ್ಲಿ ನಾವು ಏನು ಕಡಿಮೆ ಮಾಡಿದ್ದೀವಿ ಹೇಳು ಅಂತ ಕೋಪವಾಗಿ ಅವನ ಮೇಲೆ ಕೂಗಾಡ್ತಿದ್ದೆ. ರಾಹುಲ್ ಅಳುತ್ತಾ, ಅಪ್ಪ, ಅಮ್ಮನಿಗೆ ಹುಷಾರಿಲ್ಲ, ಆಕೆಗೆ ತುಂಬಾ ಹಸಿವಾಗಿದೆ, ಆದ್ದರಿಂದಲೇ ನಾನು ಅಮ್ಮನಿಗಾಗಿ ಬ್ರೆಡ್ ಅನ್ನು ತೆಗೆದುಕೊಂಡು ಹೋಗಲು ಬಂದೆ ಅಂತ ಹೇಳುತ್ತಾ ಅವನು ನನ್ನ ಕೈಯನ್ನು ಬಿಡಿಸಿಕೊಂಡು ಮನೆಯ ಕಡೆ ಓಡಿ ಹೋದ. ನಾನು ಕೂಡ ಅವನ ಹಿಂದೆ ಹೋದೆ. ಆ ಸಮಯದಲ್ಲಿ ಆ ದೃಶ್ಯವನ್ನು ನೋಡಿ ನಾನು ಅಲ್ಲೇ ಕುಸಿದು ಹೋದೆ. ನಾನು ಮನೆಗೆ ಬಂದಾಗ ಒಂದು ಭಯಂಕರವಾದ ದೃಶ್ಯ ನನ್ನ ಎದುರುಗಡೆ ಇತ್ತು. ಸಂಧ್ಯಾ ಅವಳಿಗೆ ತುಂಬಾ ಜ್ವರ ಬಂದಿತ್ತು. ಜ್ವರದಿಂದ ನಡುಗ್ತಾ ಇದ್ಲು. ಅವಳು ನೆಲದ ಮೇಲೆ ಬಿದ್ದು ಒದ್ದಾಡ್ತಿದ್ಲು. ರಾಜು ಅವಳ ಪಕ್ಕದಲ್ಲಿ ಕುಳಿತುಕೊಂಡು ಅಳ್ತಾ ಇದ್ದ. ರಾಹುಲ್ ನೀರಿನಲ್ಲಿ ಅದ್ದಿ ಆ ಬ್ರೆಡ್ ಪೀಸುಗಳನ್ನು ಸಂಧ್ಯಾಗೆ ತಿನ್ನಿಸ್ತಾ ಇದ್ದ.
ಅವಳು ತುಂಬಾ ಕಷ್ಟಪಟ್ಟು ಅವುಗಳನ್ನು ತಿನ್ನಲು ಪ್ರಯತ್ನ ಪಡ್ತಿದ್ಲು. ಅದನ್ನು ತಿಂದು ಅವಳು ಈಗ ವಾಂತಿ ಮಾಡ್ಕೊಂಡಿದ್ಲು. ಇದೆಲ್ಲವನ್ನು ಅಲ್ಲೇ ಮಂಚದ ಮೇಲೆ ಮಲಗಿದ್ದಂತಹ ನನ್ನ ತಾಯಿ ನೋಡ್ತಾ ಕುಳಿತಿದ್ಲು. ಆದ್ರೆ ನನಗೆ ಏನೂ ಗೊತ್ತೇ ಇಲ್ಲ ಅನ್ನುವಂತೆ ನಾಟಕವಾಡ್ತಿದ್ಲು. ನಾನು ತಕ್ಷಣ ನನ್ನ ಆಫೀಸ್ ಬ್ಯಾಗನ್ನು ಪಕ್ಕದಲ್ಲಿ ಬಿಸಾಕಿ ಸಂಧ್ಯಾ ಬಳಿ ಓಡಿ ಹೋದೆ. ಸಂಧ್ಯಾ, ಏನಾಯ್ತು ನಿನಗೆ? ನೀನು ಚೆನ್ನಾಗಿದೀಯಾ ತಾನೆ ಅಂತ ಕೇಳಿದೆ. ಆದ್ರೆ ಸಂಧ್ಯಾ ಏನೂ ಮಾತನಾಡ್ಲಿಲ್ಲ. ಅವಳು ವಾಂತಿ ಮಾಡಿಕೊಂಡು ಅಲ್ಲೇ ಪ್ರಜ್ಞೆ ತಪ್ಪಿದ್ಲು. ಮಕ್ಕಳು ನನ್ನನ್ನು ನೋಡಿ ಅಳುತ್ತಾ ಈ ರೀತಿ ಹೇಳಿದ್ರು, ಅಪ್ಪ, ನೀನು ಊರಿಗೆ ಹೋದಾಗಿನಿಂದ ಅಮ್ಮನಿಗೆ ತುಂಬಾ ಹುಷಾರಿಲ್ಲ. ಅಮ್ಮ ಅನ್ನ ತಿನ್ನಬಾರದು ಅಂತ ಡಾಕ್ಟರ್ ಹೇಳಿದ್ರು. ಆದ್ದರಿಂದಲೇ ನಾವು ಅಜ್ಜಿಗೆ ಕೇಳಿದ್ವಿ, ಅಮ್ಮನಿಗೆ ಸ್ವಲ್ಪ ಬಿಸ್ಕೆಟು ಇಲ್ಲ ಅಂದ್ರೆ ಬ್ರೆಡ್ಡು ಏನಾದ್ರೂ ಕೊಡು ಅಜ್ಜಿ ಅಂತ. ನಾವು ಎಷ್ಟೊಂದು ಸಾರಿ ಕೇಳ್ಕೊಂಡ್ರು ಅಜ್ಜಿ ಮಾತ್ರ ನಾನು ಕೊಡೋದಿಲ್ಲ ಅಂತ ಹೇಳ್ಬಿಟ್ಲು. ನಿನ್ನ ಅಮ್ಮ ನಾಟಕ ಮಾಡ್ತಾ ಇದ್ದಾಳೆ, ಆದ್ದರಿಂದ ಅವಳಿಗೆ ಅಲ್ಲಿ ಬಿದ್ದಿರುವ ಹಳೆಯ ಅನ್ನವನ್ನು ತಿನ್ನಿಸಿ ಅಂತ ಹೇಳಿದ್ಲು. ಅದಕ್ಕೆ ನಾನು ಬ್ರೆಡ್ಗೆ ಹುಡುಕಾಡಿದಾಗ ನನಗೆ ಅಲ್ಲಿ ಬ್ರೆಡ್ ಸಿಕ್ತು. ನಾನು ತಂದಂತಹ ಈ ಬ್ರೆಡ್ಡು ಇದು ಕಸದಲ್ಲಿಂದ ಎತ್ತಿಕೊಂಡು ಬಂದಿದ್ದು. ಆದರೆ ಇದನ್ನು ತಿಂದು ಅಮ್ಮ ಎಲ್ಲ ವಾಂತಿ ಮಾಡಿಬಿಟ್ಲು. ಈ ಬ್ರೆಡ್ ಕೂಡ ಅಮ್ಮನಿಂದ ತಿನ್ನಲಾಗ್ಲಿಲ್ಲ. ಅಪ್ಪ, ನನ್ನ ಅಮ್ಮ ಸತ್ತೋಗೋದಿಲ್ಲ ತಾನೆ ಎಂದು ಮಗು ಅಳುತ್ತಾ ನನ್ನನ್ನು ಕೇಳ್ತಾ ಇದ್ದ. ನಾನು ಸಂಧ್ಯಾಳನ್ನು ಎತ್ತಿ ತಬ್ಬಿಕೊಂಡು ಅಮ್ಮನನ್ನು ಕೋಪವಾಗಿ ನೋಡ್ತಿದ್ದೆ. ಸಂಧ್ಯಾಳನ್ನು ಎತ್ತಿಕೊಂಡು ತಕ್ಷಣ ಆಸ್ಪತ್ರೆಗೆ ಓಡಿ ಹೋದೆ. ಡಾಕ್ಟರ್ ಅವಳನ್ನು ಚೆಕ್ ಮಾಡಿ, ಈಕೆ ತುಂಬಾ ವೀಕ್ ಆಗ್ಬಿಟ್ಟಿದ್ದಾಳೆ, ತುಂಬಾ ದಿನದಿಂದ ಊಟ ತಿನ್ನದೇ ಇದ್ದಿರ್ಬೇಕು, ಸರಿಯಾದ ಪೋಷಣೆ ಸಿಗದೆ ಆಕೆಯ ಪರಿಸ್ಥಿತಿ ಕೆಟ್ಟು ಹೋಗಿದೆ, ತಕ್ಷಣ ಈಕೆಯನ್ನು ಅಡ್ಮಿಟ್ ಮಾಡಿ ಅಂತ ಹೇಳಿ ಡಾಕ್ಟರ್ ಅವಳನ್ನು ಅಡ್ಮಿಟ್ ಮಾಡಿಕೊಂಡಿದ್ರು. ಆಕೆಯ ಪರಿಸ್ಥಿತಿ ಸ್ವಲ್ಪ ಕೂಡ ಸರಿ ಇಲ್ಲ, ಜೀವಕ್ಕೆ ತೊಂದರೆ ಕೂಡ ಆಗಬಹುದು. ಒಂದು ದಿನ ಪೂರ್ತಿ ಕಳೆದರೆ ಮಾತ್ರ ನಾವು ಏನನ್ನಾದರೂ ಹೇಳಲು ಸಾಧ್ಯ ಅಂತ ಡಾಕ್ಟರ್ ಹೇಳಿದ್ರು. ಡಾಕ್ಟರ್ನ ಈ ಮಾತು ಕೇಳಿ ನನಗೆ ತುಂಬಾ ಶಾಕ್ ಆಗಿತ್ತು. ಡಾಕ್ಟರ್, ದಯವಿಟ್ಟು ನನ್ನ ಹೆಂಡತಿಯನ್ನು ಹೇಗಾದ್ರೂ ಉಳಿಸಿಕೊಡಿ ಅಂತ ನಾನು ಬೇಡ್ಕೊಳ್ತಾ ಇದ್ದೆ. ಯಾವುದಕ್ಕೂ ಕೊರತೆ ಇರಬಾರ್ದು ಅಂತ ರಾತ್ರಿ ಹಗಲು ಎನ್ನದೆ ಎಷ್ಟೋ ಕಷ್ಟಪಡುವ ವ್ಯಕ್ತಿ ನಾನು. ಆದ್ರೆ ಈ ದಿನ ನನ್ನ ಹೆಂಡತಿ ಮಕ್ಕಳು ಮಾತ್ರ ಎಲ್ಲದಕ್ಕೂ ಕಷ್ಟಪಡ್ತಾ ಇದ್ದಾರೆ. ಅವರಿಗೆ ಈಗ ಊಟವಿಲ್ಲದೆ ಅವರು ಒದ್ದಾಡ್ತಾ ಸಾವಿನ ಸಮೀಪದಲ್ಲಿದ್ದಾರೆ. ಒಂದು ದಿನದ ನಂತರ ಸಂಧ್ಯಾಗೆ ಪ್ರಜ್ಞೆ ಬಂದಿತ್ತು. ನಾನೀಗ ಹಣ್ಣುಗಳನ್ನು ಮತ್ತು ಜ್ಯೂಸನ್ನು ತೆಗೆದುಕೊಂಡು ಬಂದು ಆಸ್ಪತ್ರೆಯಲ್ಲಿ ಅವಳ ಆರೈಕೆ ಮಾಡ್ತಾ ಇದ್ದೆ. ಹೋಟೆಲ್ನಿಂದ ಊಟವನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಮಕ್ಕಳಿಗೂ ಕೂಡ ಊಟ ತಿನ್ನಿಸಿದ್ದೆ, ಅಮ್ಮನಿಗೂ ಊಟ ತಂದು ಕೊಟ್ಟಿದ್ದೆ. ಅಮ್ಮ ಈ ರೀತಿ ಯಾಕೆ ಮಾಡ್ತಾ ಇದ್ದಾರೋ ಅಂತ ನಾನು ಕೇಳೋದಕ್ಕೆ ಅಮ್ಮನ ಬಳಿ ಹೋದೆ. ಸಂಧ್ಯಾಳ ಪರಿಸ್ಥಿತಿಯ ಬಗ್ಗೆ ಕೂಡ ನಾನು ಅಮ್ಮನಿಗೆ ವಿವರಿಸಿದ್ದೆ. ಆದರೆ ಆಕೆ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಲಿಲ್ಲ. ಮಗ, ನಿನ್ನ ಹೆಂಡತಿ ನಾಟಕ ಮಾಡೋ ಅಭ್ಯಾಸ ಜಾಸ್ತಿ ಇದೆ ಅವಳಿಗೆ, ನೀನು ಅವಳ ಬಗ್ಗೆ ಯೋಚಿಸಬೇಡ, ನಿನ್ನ ಆರೋಗ್ಯವನ್ನು ಮಾತ್ರ ನೀನು ನೋಡಿಕೋ. ನಾನು ನಿನಗಾಗಿ ದುಡ್ಡನ್ನು ಉಳಿತಾಯ ಮಾಡ್ತಾ ಇದ್ದೀನಿ. ನಾನು ತುಂಬಾ ಹುಷಾರಾಗಿ ದುಡ್ಡು ಖರ್ಚು ಮಾಡ್ತಿದ್ದೀನಿ. ನಾನು ಉಳಿತಾಯ ಮಾಡಿದ ದುಡ್ಡಿನಿಂದ ಯಾವುದೋ ಒಂದು ದಿನ ನಿನಗೆ ಒಳ್ಳೆಯದಾಗುವ ಕೆಲಸ ಖಂಡಿತ ಮಾಡ್ತೀನಿ ಅಂತ ಹೇಳಿದ್ಲು. ನಾನು ತುಂಬಾ ಕೋಪವಾಗಿ, ಅಮ್ಮ, ಈ ದಿನದಿಂದ ನಿನಗೆ ಅವಶ್ಯಕವಾದ ಖರ್ಚುಗಳಿಗೆ ಮಾತ್ರ ನಾನು ದುಡ್ಡು ಕೊಡ್ತೀನಿ, ಮನೆಯ ಎಲ್ಲಾ ಜವಾಬ್ದಾರಿಯನ್ನು ನಾನೇ ನೋಡ್ಕೊಳ್ತೀನಿ ಅಂತ ಹೇಳಿದ್ದೆ.
ಆಸ್ಪತ್ರೆಯಿಂದ ಈಗ ಸಂಧ್ಯಾಳನ್ನು ಮನೆಗೆ ಕರೆದುಕೊಂಡು ಬರುವಾಗ ದಾರಿಯಲ್ಲಿ ನಾನು ಸಂಧ್ಯಾ ಜೊತೆ ಮಾತನಾಡ್ತಾ, ಇದೆಲ್ಲ ನನಗೆ ಯಾಕೆ ಮೊದಲೇ ಹೇಳಲಿಲ್ಲ ಅಂತ ಕೇಳಿದಾಗ ಸಂಧ್ಯಾ ಅಳ್ತಾನೆ ಹೇಳಿದ್ಲು, ನಿಮ್ಮ ಅಮ್ಮ ತಿನ್ನಲು ಕುಡಿಯಲು ನಮಗೆ ಏನೂ ಕೊಡ್ತಾ ಇರ್ಲಿಲ್ಲ, ಏನಾದ್ರೂ ಕೇಳಿದ್ರೆ ಏನೋ ಒಂದು ಹೇಳ್ತಾನೆ ಇರ್ತಿದ್ರು. ನಾನು ನಿಮ್ಮ ಬಳಿ ಈ ವಿಷಯ ಹೇಳಬೇಕು ಅಂತ ಅಂದುಕೊಳ್ತಾ ಇದ್ದೆ, ಆದ್ರೆ ನಿಮಗೆ ಹೇಳದ ಹಾಗೆ ನಿಮ್ಮ ಅಮ್ಮ ಅಡ್ಡಪಡಿಸ್ತಿದ್ರು. ನೀವು ಬಡವರು ಅಂತ ಗೊತ್ತಿದ್ದು ಕೂಡ ನನ್ನ ಮಗ ನಿನ್ನನ್ನು ಮದುವೆ ಮಾಡಿಕೊಂಡಿದ್ದಾನೆ, ನಿನ್ನಿಂದ ಒಂದು ರೂಪಾಯಿ ಕೂಡ ವರದಕ್ಷಿಣೆ ತೆಗೆದುಕೊಂಡಿಲ್ಲ, ನೀವು ನಮಗೆ ವರದಕ್ಷಿಣೆ ಕೊಟ್ಟಿಲ್ಲ, ಆದ್ರೆ ಮೂರು ಹೊತ್ತು ಮಾತ್ರ ನಿಮಗೆ ಊಟ ತಿಂಡಿ ಬೇಕು. ನಿನ್ನಿಂದ ನಿನ್ನ ಇಬ್ಬರು ಮಕ್ಕಳಿಂದ ನನ್ನ ಮಗನಿಗೆ ಎಷ್ಟೊಂದು ಖರ್ಚಾಗ್ತಾ ಇದೆ. ನನ್ನ ಮಗನನ್ನು ಸಾಲಗಾರನನ್ನಾಗಿ ಮಾಡುವವರೆಗೂ ನಿನಗೆ ನಿನ್ನ ಮಕ್ಕಳಿಗೆ ನೆಮ್ಮದಿ ಇರೋದಿಲ್ಲ. ಒಂದು ವೇಳೆ ಈ ವಿಷಯವೇನಾದರೂ ನೀನು ನನ್ನ ಮಗನಿಗೆ ಹೇಳಿದ್ರೆ ನಿನ್ನನ್ನು ಮತ್ತು ನಿನ್ನ ಮಕ್ಕಳನ್ನು ನಾನು ಜೀವಂತವಾಗಿ ಬಿಡೋದಿಲ್ಲ. ನೀವು ಸತ್ರು ನಿಮ್ಮ ಬಗ್ಗೆ ಕೇಳುವವರು ಯಾರು ಗತಿ ಇಲ್ಲ. ನನ್ನ ಮಗನಿಗೆ ಹೇಗಾದರೂ ಮಾಡಿ ನಾನು ಬುದ್ಧಿ ಹೇಳ್ಕೊಡ್ತೀನಿ, ಅವನು ನನ್ನ ಮಾತನ್ನು ಖಂಡಿತ ಕೇಳ್ತಾನೆ. ನೀನು ಏನೇ ಮಾಡಿದ್ರೂ ನಿನ್ನ ಜೀವನನೇ ಸರ್ವನಾಶವಾಗುತ್ತೆ ಅಂತ ಹೆದರಿಸ್ತಾ ಇದ್ರು. ನಾನು ನಿಮಗೆ ನಿಮ್ಮ ಅಮ್ಮನ ವಿಷಯ ಹೇಳಲು ತುಂಬಾ ಪ್ರಯತ್ನ ಪಟ್ಟೆ, ಆದ್ರೆ ಆದರೆ ನೀವು ಅವರ ಬಗ್ಗೆ ಯಾವ ಮಾತನ್ನು ಕೇಳಲು ಇಷ್ಟಪಡ್ತಿರ್ಲಿಲ್ಲ. ಅದಕ್ಕಾಗಿಯೇ ನಾನು ಎಲ್ಲವನ್ನು ಅನುಭವಿಸುತ್ತಾ ಸೈಲೆಂಟಾಗಿ ತಲೆ ಬಗ್ಗಿಸಿಕೊಂಡಿದ್ದೆ. ಆಕೆ ಮಕ್ಕಳ ಜೊತೆ ಕೂಡ ತುಂಬಾ ಕೆಟ್ಟದಾಗಿ ನಡೆದುಕೊಳ್ತಾ ಇದ್ರು. ಹಾಲಿಗೆ ನೀರನ್ನು ಮಿಕ್ಸ್ ಮಾಡ್ತಿದ್ದಾನೆ ಅಂತ ಸುಳ್ಳು ಹೇಳಿ ಹಾಲನ್ನೇ ನಿಲ್ಲಿಸಿಬಿಟ್ರು. ಮಕ್ಕಳಿಗೆ ತಿನ್ನಲು ಕೊಡುವ ಹಣ್ಣುಗಳನ್ನು ಫ್ರಿಡ್ಜ್ನಲ್ಲಿ ಬಚ್ಚಿಟ್ಟು ಬೀಗ ಹಾಕ್ತಾ ಇದ್ರು. ಸಣ್ಣ ಮಗುವಿನ ಹಾಲನ್ನು ಪೂರ್ತಿಯಾಗಿಯೇ ನಿಲ್ಲಿಸಿಬಿಟ್ರು. ಸಂಧ್ಯಾ ಈ ಮಾತುಗಳನ್ನೆಲ್ಲ ಹೇಳ್ತಾ ಇರ್ಬೇಕಾದ್ರೆ ಕಣ್ಣಿದ್ದು ನಾನು ಕುರುಡನಾಗಿ ಬಿಟ್ನಾ ಅಂತ ನನಗೆ ಅನ್ನಿಸ್ತಾ ಇತ್ತು. ನಾನು ಬೆಳಿಗ್ಗೆನೆ ಕೆಲಸಕ್ಕೆ ಹೊರಟೋದ್ರೆ ಮತ್ತೆ ರಾತ್ರಿ ಮನೆಗೆ ವಾಪಸ್ ಬರ್ತಿದ್ದೆ. ನನ್ನ ಕೆಲಸ ಆ ರೀತಿಯದ್ದು. ನಾನು ಕೆಲಸದಲ್ಲಿ ಬಿದ್ದು ನನ್ನ ಹೆಂಡತಿ ಮಕ್ಕಳನ್ನು ನಿರ್ಲಕ್ಷಿಸಿಬಿಟ್ಟಿದ್ದೆ. ಇನ್ನು ಮುಂದೆ ಆ ರೀತಿ ನಡೆಯಬಾರದು ಅಂತ ಈ ದಿನವೇ ನಾನು ತೀರ್ಮಾನ ಮಾಡಿಕೊಂಡಿದ್ದೆ. ಆ ದಿನದಿಂದ ಮನೆಯ ಎಲ್ಲ ಖರ್ಚುಗಳನ್ನು ನಾನೇ ನೋಡಿಕೊಳ್ಳಲು ಶುರು ಮಾಡಿದೆ. ಅಮ್ಮನ ಔಷಧಿಗಳಿಗೆ, ಆಕೆಯ ಖರ್ಚುಗಳಿಗೆ ಬೇಕಾದಷ್ಟು ದುಡ್ಡನ್ನು ಮಾತ್ರ ಆಕೆಗೆ ಕೊಡ್ತಾ ಇದ್ದೆ. ಈಗ ಸಂಧ್ಯಾಳ ಖರ್ಚಿಗಾಗಿ ಕೂಡ ಅವಳಿಗೆ ಸ್ವಲ್ಪ ದುಡ್ಡನ್ನು ಸಪ್ರೇಟಾಗಿ ಕೊಡ್ತಾ ಇದ್ದೆ. ನಿಧಾನವಾಗಿ ನಮ್ಮ ಮನೆಯ ಎಲ್ಲ ಸಮಸ್ಯೆಗಳು ಕಡಿಮೆಯಾಗ್ತಾ ಇತ್ತು. ನನ್ನ ಹೆಂಡತಿ ಮತ್ತು ಮಕ್ಕಳು ಈಗ ಸಂತೋಷವಾಗಿ ಇರಲು ಶುರು ಮಾಡಿದರು. ಅವರಿಗೆ ಯಾವುದೇ ಕೊರತೆ ಇಲ್ಲದೆ ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ರು. ಅಮ್ಮನಿಗೆ ಇವತ್ತಲ್ಲದಿದ್ದರೂ ನಾಳೆಯಾದರೂ ಒಳ್ಳೆಯ ಬುದ್ಧಿ ಖಂಡಿತ ಬರುತ್ತೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.